ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Tata I P L two thousand twenty ಫೈವ್ಗೆ R C B ತಂಡ ಎಲ್ಲ ಮಾದರಿಯಲ್ಲೂ ಕೂಡ ಟಿಕ್ ಆಗಿದೆ ಕೂಡ ಗೊತ್ತಿರ್ಬೋದಲ್ಲೂ ಕೂಡ. ಆದರೆ ಆರ್ ಸಿ ಬಿ ತಂಡಕ್ಕೆ ಯಾರು ಆಗ್ತಾರೆ ಅನ್ನೋ ಒಂದು ಕ್ಯಾಪ್ಟನ್ಸಿ ಜವಾಬ್ದಾರಿ ಯಾರು ವಹಿಸ್ಕೊತಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅನ್ನೋದು ಎಲ್ಲರೂ ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿದೆ, ಯಕ್ಷ ಪ್ರಶ್ನೆ ಆಗಿದೆ ಅಂತ ಹೇಳಬೇಕು. ಹಾಗಾದರೆ ಆರ್ ಸಿ ಬಿ ತಂಡಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಯಾವ ಆಟಗಾರ ಆಗ್ತಾರೆ ಕ್ಯಾಪ್ಟನ್ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಿಮ್ಮ ಪ್ರಕಾರ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಯಾವ ಆಟಗಾರ ಕ್ಯಾಪ್ಟನ್ ಆದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಇನ್ನು ನಮ್ಮ ಆರ್ ಸಿ ಬಿ ತಂಡ ಹಳೆ ಆಟಗಾರನ ಕ್ಯಾಪ್ಟನ್ ಮಾಡ್ತಾರೆ ಅದಾಯ್ತು ಅಂದರೆ ಅಂತ ಎಕ್ಸ್ಪೀರಿಯನ್ಸ್ ಇರೋಂಥ ಆಟಗಾರ ಯಾರಪ್ಪ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಕ್ಯಾಪ್ಟನ್ ಜವಾಬ್ದಾರಿ ವಹಿಸ್ಕೊಳ್ಳೋಂಥವ್ರು? ಮೊದಲನೇ ಹೆಸರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಆನಂತರ ಕೃಣಾಲ್ ಪಾಂಡ್ಯ ಇದ್ದಾರೆ ಅಂತ ಹೇಳಬೇಕು. ಆನಂತರ ಫಿಲ್ ಸಾಲ್ಟ್ ಅವರು ಇದ್ದಾರೆ ಅಂತ ಹೇಳಬೇಕು. ಇವರು ಮೂರು ಜನಕ್ಕೆ ಆರ್ ಸಿ ಬಿ ತಂಡ ಕ್ಯಾಪ್ಟನ್ಸಿ ಮೂರು ಜನದಲ್ಲಿ ಯಾರೋ ಒಬ್ಬರಿಗೆ ಕೊಡ್ಬೋದು. ಅಥವಾ ನಮಗೆ ಎಕ್ಸ್ಪೀರಿಯನ್ಸ್ ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು ಈ ಟೀಮನ್ನು ನಿಭಾಯಿಸೋಕ್ಕೆ ಅದಾಯಿತು ಅಂದರೆ ವಿರಾಟ್ ಕೊಹ್ಲಿ ಮೇಲೆ ಹೆಚ್ಚಾಗಿ ಜವಾಬ್ದಾರಿ ವಹಿಸ್ತಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟವರು, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಮಾಡ್ತಾರೆ ಬಹುತೇಕ ಅಂತ ಹೇಳ್ಬೋದು ಗುರು. ಇನ್ನು ಅದು ಬಿಡ್ತು ಯಂಗ್ಸ್ಟರ್ಸ್ಗಳನ್ನ ಯಾರಪ್ಪ ಕ್ಯಾಪ್ಟನ್ ಮಾಡ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದಾಯಿತು ಅಂದರೆ ಹೊಸ ಕ್ಯಾಪ್ಟನ್ ನೋಡೋಣ ಫ್ಯೂಚರ್ ಅನ್ನೋದಾಯಿತು ಅಂದರೆ ಯಾರಪ್ಪ ಇರೋದು ಅದಾಯಿತು ಅಂದರೆ ಯಾರಲ್ಲ ಗುರು, ರಜತ್ ಪಾಟೀದಾರ್ ಒಬ್ಬರೇ ಅಂತ ಹೇಳ್ಬೇಕು. ಯಾಕಂದರೆ ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗ್ತಾ ಬರ್ತಾರೆ ಅಂತ ಆಟಗಾರ ಯಾರಪ್ಪ ಅಂತ ಅಂದರೆ ಅದು ರಜತ್ ಪಾಟೀದಾರ್ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಅವ್ರ ಮೇಲೆ ನಂಬಿಕೆ ಇಟ್ಟು ಮತ್ತೆ ರಜತ್ ಪಾಟೀದಾರ್ಗೆ ಕ್ಯಾಪ್ಟನ್ಸಿ ಮತ್ತೆ ಅನ್ನೋಕ್ಕಿಂತ ಅವರಿಗೆ ಕ್ಯಾಪ್ಟನ್ಸಿ ಹೊಸ ಕ್ಯಾಪ್ಟನ್ ಆರ್ ಸಿ ಬಿ ತಂಡ ಕೊಡುತ್ತಾ ಅಥವಾ ನಮಗೆ ಎಕ್ಸ್ಪೀರಿಯನ್ಸ್ ಬೇಕು ಈ ಟೀಮನ್ನು ನಿಭಾಯಿಸೋಕ್ಕೆ ಒಳ್ಳೆ ಆಟಗಾರ ಬೇಕು ಅಂತ ಮತ್ತೆ ವಿರಾಟ್ ಕೊಹ್ಲಿಗೆ ಕ್ಯಾಪ್ಟನ್ಸಿ ಕೊಡುತ್ತಾ ಅಂತ ಕಾದು ನೋಡಬೇಕು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ನನ್ನ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಬಹುತೇಕ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗ್ತಾರೆ Tata I P L two thousand twenty ಫೈವ್ಗೆ royal Challengers ಬೆಂಗಳೂರಿಗೆ ಅಂತ ಹೇಳ್ತೀನಿ. Because ಆಗಲಿಲ್ಲ ಅಂತಂದರೆ ನಮ್ಮ ರಜತ್ ಪಾಟೀದಾರ್ ಹೊಸ ಕಿಂಗ್ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸುದ್ದಿಯ ಮಾಹಿತಿಗೆ ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್.